ಆನೇಕಲ್ ತಾಲೂಕಿನ ಸುಮಾರು 2000 ಎಕರೆಗೂ ಹೆಚ್ಚು KIADB ಅವರು ಭೂ ಸ್ವಾಧೀನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇದನ್ನ ವಿರೋಧ ಮಾಡಿ ಇವತ್ತು bengaluru ಇನ ಫ್ರೀಡಂ ಪಾರ್ಕ್ ನಲ್ಲಿ ಒಂದಷ್ಟು ಪ್ರತಿಭಟನೆ ಕೂಡ ಮಾಡ್ತಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿ ಸರ್ಕಾರದ ವಿರುದ್ಧ KIADBಗೆ ನಾವು ಜಮೀನ್ ಕೊಡಲ್ಲ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನಮ್ಮೊಂದಿಗೆ ಸದ್ಯ ಆನೇಕಲ್ ಭಾಗದ ರೈತ ದಂಪತಿಗಳಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಮೇಡಮ್, ಎಷ್ಟು ಎಕರೆ ಜಮೀನಿದೆ? ನೀವು ಜಮೀನಲ್ಲಿ ಏನೇನು ಬೆಳೀತಿದ್ದೀರಾ?
ನಮ್ಮದು ಈಗ 5.5 ಎಕರೆ ಜಮೀನಿದೆ. ನಾವು ಸಾವಯವ ಸಮಗ್ರ ಕೃಷಿ ಮಾಡ್ತಾ ಇದ್ದೀವಿ. ಅದನ್ನ ಮಾಡ್ಲಿಕ್ಕೆ ನಾವು 10 ವರ್ಷದಿಂದ ನಮ್ಮ ಜೀವ ಎಲ್ಲ ಒತ್ತೆ ಇಟ್ಟು ಮಾಡಿದೀವಿ. ಈಗ ಸಡನ್ ಆಗಿ ಇವ್ರು ಬಂದ್ಬಿಟ್ಟು ಎಲ್ಲ ತೆಗೆದ್ಬಿಡ್ತೀವಿ ಅಂದ್ರೆ ನಾವು ಎಲ್ಲೂ ಹೋಗಕ್ಕಾಗಲ್ಲ ಸರ್. ಆಲ್ರೆಡಿ ಸರ್ಜಾಪುರ ಭಾಗದಲ್ಲಿ ಈಗ 6 ಇಂಡಸ್ಟ್ರಿಯಲ್ ಆಗಿದೆ, ಅಂತರ್ಜಲ ಎಲ್ಲ ಕಲುಷಿತ ಆಗಿದೆ. ಮುತ್ತಾನಲ್ಲೂರು ಕೆರೆ 850 ಎಕರೆ, ಮತ್ತೆ ಈ ಚಿಕ್ಕ ಕೆರೆ ಬಂದ್ಬಿಟ್ಟು 320 ಎಕರೆ ಇದೆ ಸರ್. 320 ಎಕರೆ, 850 ಎಕರೆ ಪೂರ್ತಿ ಕಲುಷಿತ ಆಗಿದೆ ಇಂಡಸ್ಟ್ರಿಯಿಂದ. ಮತ್ತೆ ಇಲ್ಲಿ ಇಂಡಸ್ಟ್ರಿ ಮಾಡಿದ್ರೆ ಪೂರ್ತಿ ಸರ್ಜಾಪುರ ಹೋಬಳಿ ಆನೇಕಲ್ ತಾಲೂಕಲ್ಲಿ ಅಂತರ್ಜಲ ಪೂರ್ತಿ ಕಲುಷಿತ ಆಗಿ ಕುಡಿಯೋದಿಕ್ ನೀರ್ ಸಿಕ್ಕಲ್ಲ, ಉಸಿರಾಡೋದಿಕ್ಕೆ ಗಾಳಿ ಸಿಕ್ಕಲ್ಲ. ನೀರೇನೋ ನೀವು ಬೇರೆ ಕಡೆಯಿಂದ ಪಂಪ್ ಮಾಡಿ ತಗೊಂಡ್ಬರ್ತೀರಾ, ಗಾಳಿನ ಎಲ್ಲಿಂದ ತರ್ತೀರಾ ಸರ್ ನೀವು? ಆನೇಕಲ್ ತಾಲೂಕು ಅಂದ್ರೆ ರಾಗಿಯ ಕಣಜ ಅಂತ ಇದ್ರು. ಈಗ ನೀವು ನೆಕ್ಸ್ಟ್ ಮಾಡ್ತಾ ಇರೋದು ರೋಗಿಯ ಕಣಜ ಆಗುತ್ತೆ. ಅದು ರಾಗಿಯ ಕಣಜ ಆಗಲ್ಲ, ರೋಗಿಯ ಕಣಜ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಇದ್ ಮಾಡಿ ಸರ್.
ನೋಟಿಸ್ ಏನಾರು ಕೊಟ್ಟಿದಾರಾ KIADB ಅವರು, ಹೇಗೆ ಅನ್ನುವಂಥದ್ದು?
ನೋಟಿಸ್ ಈಗಾಗಲೇ 2 ಊರಿಗೆ ಬಂದಿದೆ ಸರ್. 2 ಊರಿಗೆ ನೋಟಿಸ್ ಬಂದಿದೆ ಸರ್. 3 ಸಲ ನೋಟಿಸ್ ಆಗಿದೆ. ನಮ್ದೆಲ್ಲ ಟ್ರಯಲ್ ಈಗ ಶುರುವಾಗಿದೆ.
ಇದು ಲಿಸ್ಟ್ ಮಾಡಿದ್ದಾರೆ.
5 ಎಕರೆ 5 ಊರುಗಳಿಗೆ ಹೊಸದಾಗಿ ಲಿಸ್ಟ್ ಮಾಡಿ ಕಳ್ಸಿದ್ದಾರೆ ಸರ್.
ಓಕೆ ಸರ್, ಏನ್ ಹೇಳ್ತೀರಾ? ಈಗ KIADB ಅವರು ನೋಟಿಸ್ ಕೊಟ್ಟಿದ್ದಾರೆ, 2000ಕ್ಕೂ ಹೆಚ್ಚು ಎಕರೆಗಳನ್ನ ಭೂ ಸ್ವಾಧೀನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ್ರೆ ಏನ್ ಹೇಳ್ತೀರಾ?
ನಾವು ಪ್ರಾಣ ಹೋದ್ರೂ ಸಹಿತ ಭೂಮಿ ಬಿಟ್ಕೊಡಕ್ ತಯಾರಿಲ್ಲ. ಅವರು ಎಷ್ಟೇ ನಮ್ಮುದ್ದಕ್ಕೆ ದುಡ್ಡು ಸುರಿದ್ರು ನಾವು ಭೂಮಿ ಬಿಟ್ಕೊಡಕ್ ನಾವು ಸಿದ್ಧರಿಲ್ಲ. ನಾವು bengaluru ಲ್ಲಿ ನಮ್ಮ ಮನೆ ಇದೆ, ಎಲ್ಲ ಇದೆ. ನಾನು ವಾಸ ಮಾಡೋದು ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರ ಮನೆ ಪಕ್ಕದಲ್ಲೇ ಇರೋದು ಲಕ್ಷಣದಲ್ಲಿ. ಆದ್ರೆ ನಾ ಈಗ ತೋಟದಲ್ಲೇ ಹೋಗಿ ಸೆಟ್ಲ್ ಆಗಿದ್ದೀವಿ. ಅಲ್ಲಿ ಹಸುಗಳು ಸಾಕೊಂಡು ಗಿಡಗಳನ್ನ ಬೆಳೆಸ್ಕೊಂಡು ನಾವು ಪಟ್ಟಿರೋ ಇದನ್ನ ಯಾರಾದ್ರೂ ಬಂದು ನೋಡ್ಲಿ, ಬಂದು ನೋಡ್ಬಿಟ್ಟಿದೆ ನಮ್ಮ ಗಿಡ ಮರಗಳನ್ನ ನೋಡಿ ಅದನ್ನ ಅವ್ರ ಕಿತ್ಕೋಬಹುದು ಅಂತ ಅವ್ರಿಗೆ ಇದಾದ್ರೆ ನಾನು ಅವಾಗ ಇದ್ ಮಾಡ್ತೀನಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಆದ್ರೆ
ಏನ್ ಹೇಳ್ತೀರಾ ಸಚಿವರಿಗೆ, MB Patil ಅವರಿಗೆ ಏನ್ ಹೇಳ್ತೀರಾ?
ನಾವು ಯಾವುದೇ ಕಾರಣಕ್ಕೂ ನಮ್ ಪ್ರಾಣ ಹೋದ್ರೂ ಸಹಿತ ನಮ್ ಜಮೀನ್ ಬಿಟ್ಕೊಡಕಂತೂ ನಾವು ಸಿದ್ಧರಿಲ್ಲ.
ಓಕೆ ಸರ್, ಹೇಳಿ, ಏನ್ ಹೇಳ್ತೀರಾ?
ನೋಡಿ, ಇದು ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಆಗಿದೆ. ನಮ್ಮ ಸರ್ಕಾರ ಮತ್ತು ಲ್ಯಾಂಡ್ ಮಾಫಿಯಾ ಎರಡೂ ಸೇರ್ಕೊಂಡಿದ್ದು ಜಮೀನು ಮುಂದೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ನಾವು ರೈತರಿಗೆ ಯಾವುದೇ ಒಪ್ಪಿಗೆ ಇದ್ದಾರೆ, ಇವರು ನೋಟಿಫಿಕೇಶನ್ ಇದು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ರಕ್ತ ಹೋದ್ರು ಜಮೀನು ಮಾತ್ರ ಕೊಡೋದಕ್ಕೆ ನಾವು ಇಚ್ಛೆ ಪಡೋದಿಲ್ಲ, ಕೊಡೋದು ಇಲ್ಲ. ನಮ್ಮ ಪ್ರಾಣ ಹೋದಕ್ಕಿಂತ ನಾನು ನಮ್ಮ ತಾತ ನಮ್ಮ ಅಪ್ಪನಿಗೆ ಬಂತು, ನಮ್ಮ ಅಪ್ಪನಿಂದ ನನಗೆ ಬಂದಿದೆ, ನನ್ನಿಂದ ನನ್ನ ಮಗಳಿಗಾಗ್ಲಿ ಮಗನಿಗಾಗ್ಲಿ ಹೋಗ್ಲೇಬೇಕಲ್ವಾ? ಇವಾಗ ಇವ್ರು ಕಿತ್ಕೊಂಡ್ಬಿಟ್ರೆ ನನ್ನ ಮಕ್ಕಳಿಗೆ ನಾನು ಏನ್ ಕೊಡ್ಲಿ?
ನಾವೇನ್ ಕೊಡ್ಲಿ ಸರ್? ಅವರು ಬೀದಿಗೆ ಹೋಗಿ ಭಿಕ್ಷೆ ಬಿಡ್ಬೇಕಾ? ಈ ಸರ್ಕಾರದ ಕೆಟ್ಟ ಸರ್ಕಾರ ಯಾವುದು ಬಂದಿಲ್ಲ. ನಮ್ಮ MB ಪಾಟೀಲ್ರವರು ಯಾವುದೇ ಕಾರಣಕ್ಕೂ ಈ ಭೂ ಸ್ವಾಧೀನವನ್ನು ಕೈಗೆ ಬೀಳಬೇಕಾಗಿ ಅವರಲ್ಲಿ ನಾನು ಸವಿನೀಯವಾದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಓಕೆ, ಇದಿಷ್ಟು ಆನೇಕಲ್ ಭಾಗದ ರೈತರ ಪ್ರತಿಭಟನೆಯ ಮಾತುಗಳು ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.